Hi friends, welcome to Grahini all in one by Seema. ಇವತ್ತು ಇನ್ನೊಂದು ಫಿಶ್ ಕರಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಬಂದಿದ್ದೇನೆ. ಇವತ್ತು ಬಣಗು ಅಂದರೆ ದೋಡಿ ಫಿಶ್ನ ಸಾರನ್ನು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಆನಿಯನನ್ನು ಈ ಥರ ಮೇಲೆ ಕೆಳಗೆ ಎರಡು ಕರೆಕ್ಟಾಗಿ ಕಟ್ ಮಾಡಿಕೊಂಡು ಅದನ್ನು ಈ ಥರ ಗ್ಯಾಸ್ ಒಲೆ ಮೇಲೆ ಬಿಸಿ ಮಾಡಲಿಕ್ಕಿಡಿ. ಹಾಗೆ ಒಂದು ಸ್ವಲ್ಪ ಕಾಯಿ ತುರಿ, ಅರಿಶಿಣ, ಶುಂಠಿ, ಬೆಳ್ಳುಳ್ಳಿ, ಕಾಳುಮೆಣಸು, ಹುಳಿ, ಕೊತ್ತಂಬರಿ, ಒಣಮೆಣಸು ಮತ್ತು ಆವಾಗಲೇ ಸುಟ್ಟಂತಹ ಉಳ್ಳಾಗಡ್ಡೆಯನ್ನು ತಗೊಂಡು ಮಿಕ್ಸರ್ ಜಾರಲ್ಲಿ ಎಲ್ಲವನ್ನು ಹಾಕ್ಕೊಳ್ಳಿ. ಇದನ್ನು ಅರ್ದು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಇಲ್ಲಿ ನಾವು ಏನೇನು ತೊಗೊಂಡಿದ್ದೇವಲ್ಲ ಎಲ್ಲ ಒಂದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ, ಮಿಕ್ಸರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಸುಟ್ಟು ಸುಟ್ಕೊಂಡಿರುವಂಥ ಉಳ್ಳಾಗಡ್ಡೆ, ಕಾಯಿ, ಅರಿಶಿಣ, ಶುಂಠಿ, ಬೆಳ್ಳುಳ್ಳಿ, ಹುಳಿ, ಕೊತ್ತಂಬರಿ ಕಾಳು ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಪೇಸ್ಟನ್ನು ರೆಡಿ ಮಾಡಿಕೊಂಡಾಗಿದೆ. ಈಗ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕಿ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನು ನಾವು ಕುದಿಸ್ಕೋಬೇಕು. ಎಷ್ಟು ತೆಳು ಬೇಕು ನೋಡಿ ಅಷ್ಟು ತೆಳು ಮಾಡಿ, ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ. ಭಾಳ ದಪ್ಪ ಇಟ್ಕೊಳ್ಳಿಕ್ಕೆ ಹೋಗಬೇಡಿ ಮೀನು ಸಾರನ್ನು, ಮೀಡಿಯಮಲ್ಲಿ ಇಡಿ. ಹಾಗೆ ಇದನ್ನು ಚೆನ್ನಾಗಿ ಕುದಿ ಬಂದ ನಂತರ ಗ್ಯಾಸನ್ನು ಸಿಮ್ ಮಾಡಿ ಈಗ ಮೀನನ್ನು ಹಾಕುವಂಥದ್ದು. ಮೀನು ಹಾಕಿ ಮತ್ತೆ ಜಾಸ್ತಿ ಕುದಿಸ್ಲಿಕ್ಕಿಲ್ಲ, ಜಸ್ಟ್ ಒಂದು ಸ್ವಲ್ಪ ಸ್ಪೂನ್ ಹಾಕಿ ಅದನ್ನು ಒಂದು ಮಿಕ್ಸು ಕೊಟ್ಟು ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಆವಾಗ ನಿಮ್ಮದು ಮೀನು ಸಾರು ರೆಡಿ ಆಗುತ್ತೆ.